ಹಾಯ್ ಎಲ್ಲರಿಗೂ ನಮಸ್ತೆ. DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೋದ ವಿಡಿಯೋದಲ್ಲಿ ಆರತಿಗಳು, ತಂಬಿಟ್ಟು ಆರತಿಗಳು ಯಾವ ರೀತಿ ಇತ್ತು ಹಬ್ಬದಲ್ಲಿ ಅನ್ನೋದೊಂದು ವಿಡಿಯೋನ ಹಾಕಿದೆ. ಆ ವಿಡಿಯೋ ನೋಡಿದರೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಮತ್ತೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಹಬ್ಬದಲ್ಲಿ ನಾನ್ ವೆಜ್ ಊಟ, ಹಬ್ಬಕ್ಕೆ ನಾನ್ ವೆಜ್ ಊಟಕ್ಕೆ ಯಾರೆಲ್ಲ ಬಂದಿದ್ದರು, ಏನೆಲ್ಲ ಐಟಮ್ಸ್ ಮಾಡಿದರು, ನಮ್ಮ ಫ್ಯಾಮಿಲಿ ಎಲ್ಲ ಹೇಗಿರ್ತೀವಿ ಹಬ್ಬಗಳಲ್ಲಿ ಒಂದು ಕಡೆ ಸೇರಿದಾಗ ಅಂತ ನಾವು ಪೂರ್ತಿ ವಿಡಿಯೋನ ನೋಡಿ. ಈ ನಾನ್ ವೆಜ್ ಊಟದಲ್ಲೆಲ್ಲ ಮನೇಲಿ ಮಾಡೋಕ್ಕಾಗಲ್ಲ, ಅದರಿಂದ ಮಾಡಿ ಮೇಲೆ ಪೆಂಡಲ್ ಹಾಕ್ಕೊಂಡು ಮೇಲ್ಗಡೆ ಮಾಡ್ತಿದ್ವಿ. ಬೆಳಿಗ್ಗೆ ಟಿಫನ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಟೊಮೊಟೊ ಬಾತ್ ಮಾಡ್ಕೋತಾ ಇದ್ವಿ. ನಾವು ಹುಡುಗ ಹುಡುಗಿರೇ ಸೇರಿಕೊಂಡು ಟೊಮೊಟೊ ಬಾತ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಅಡುಗೆ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ, ಅಂದರೆ ನಾನ್ ವೆಜ್ ಊಟ ಅಡುಗೆ ಎಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಅದರಿಂದ ಒಂದು ಎರಡು ಸೇರು ಅಕ್ಕಿ ಹಾಕ್ಕೊಂಡು ಈ ರೀತಿ ಸಿಂಪಲ್ಲಾಗಿ ನಾವೊಂದು ಮೂರು ಜನ ಹುಡುಗಿರು ಸೇರ್ಕೊಂಡು ಟೊಮೊಟೊ ಬಾತ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಟೊಮೊಟೊ ಬಾತು. ಹೇಳ್ಬೇಕು ಅಂದರೆ ಕಡಿಮೆ ಐಟಮ್ಸನ್ನೇ ಹಾಕಿ ಮಾಡಿತ್ತು, ಜಾಸ್ತಿ ಏನು ಮಸಾಲೆ ಎಲ್ಲ ಹಾಕಿ ಮಾಡಿಲ್ಲ. ತುಂಬ ಟೇಸ್ಟಾಗಿ ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿ ಟೊಮೊಟೊ ಬಾತ್ ಜೊತೆ ಮೊಸರು ಬಜ್ಜಿ, ಚಟ್ನಿ ಸೂಪರ್ ಕಾಂಬಿನೇಷನ್ನು. ನಮಗೆಲ್ಲ ಕುಕ್ಕರಲ್ಲೇ ಬಾತ್ ಐಟಮ್ ಎಲ್ಲ ಮಾಡೋ ಅಭ್ಯಾಸ ಇರೋದು. ಪಾತ್ರೆಲಿ ಇದೇ ಫಸ್ಟ್ ಟೈಮ್ ನಾನು ಮಾಡಿದ್ದು. ತುಂಬಾ ಚೆನ್ನಾಗಾಗಿತ್ತು, ತುಂಬಾ ಟೇಸ್ಟಾಗಿತ್ತು. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆಯೋ ಅಷ್ಟು ಟೇಸ್ಟಾಗಿ ಕೂಡ ಇತ್ತು. ಹಾಗೆ ಟೊಮೊಟೊ ಬಾತನ್ನು ತಿನ್ಕೊಂಡು ಅಷ್ಟರಲ್ಲಿ ಭಟ್ರು ಬಂದು ಅಡುಗೆ ಮಾಡೋದಕ್ಕೆ ರೆಡಿ ಮಾಡಿಕೊಂಡ್ರು. ನಾನ್ ವೆಜ್ ಊಟಕ್ಕೆಲ್ಲ ಭಟ್ರಿಗೆ ಹೇಳಿದರು. ಇದೇನು ಮಾಡ್ತಿರೋದು ಅಂತಂದರೆ ಇದು ಚಿಲ್ಲಿ ಚಿಕನ್ ಮಾಡ್ತಾಯಿರೋದು. ಈ ರೀತಿ ಕಲಸಿಟ್ಟಿದ್ದೀರಲ್ಲ, ಇದನ್ನು ಎಣ್ಣೆಲಿ ತೇಲ್ಸ್ಬಿಟ್ಟು ನಂತರ ಅದಕ್ಕೆ ಒಗ್ಗರಣೆ ಕೊಡ್ತಾರೆ. ಹಾಗೆ ಮೊಟ್ಟೆ ಎಲ್ಲ ಬೆಂದಿತ್ತು, ಮೊಟ್ಟೆ ಎಲ್ಲ ಬಿಡಿಸ್ತಾ ಇದ್ದೀವಿ. ನಾವು ಹುಡುಗರು ಹುಡುಗರು ಎಲ್ಲ ಸೇರಿಕೊಂಡು, ಚಿಕ್ಕ ಮಕ್ಳುಗಳು ಎಲ್ಲ ಸೇರ್ಕೊಂಡು ಮೊಟ್ಟೆ ಎಲ್ಲ ಬಿಡಿಸ್ತಾ ಇದ್ದೀವಿ. ಮೊಟ್ಟೆ ಬಿಡಿಸೋದಕ್ಕೆ ನಾವು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ವು. ಮೊಟ್ಟೆ ಸ್ವಲ್ಪ ಹೊಸ ಮೊಟ್ಟೆ ಆಗಿದ್ದರಿಂದ ಸರಿಯಾಗಿ ಸಿಪ್ಪೆ ಬರ್ತಾ ಇರಲಿಲ್ಲ. ಸ್ವಲ್ಪ ಏನು ಅಂದ್ಕೋಬೇಡಿ, ಮೇಲ್ಗಡೆ ಅಡುಗೆ ಮಾಡ್ತಿರೋದನ್ನು ಸ್ವಲ್ಪ ಅಲ್ಲಿ ಇಲ್ಲಿ ಸಾಮಾನೆಲ್ಲ ಸ್ವಲ್ಪ ಗಲೀಜಾಗಿ ಕಾಣುತ್ತೆ. ಹಾಗೆ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡಿಕೊಂಡ್ರು ಭಟ್ರು. ಮಾಡ್ತಿರೋದು ಅಡುಗೆನ ನಮ್ಮ ಅಂಕಲೆಲ್ಲ ತಿರುಗಿ ನೋಡ್ತಾ ಇದ್ದಾರೆ, ಸಾಂಬಾರು ಹೇಗಿದೆ ಅಂತ ನೋಡ್ತಾ ಇದ್ದಾರೆ. ಹಾಗೆ ಪಕ್ಕದಲ್ಲಿ ನಾವು ಕಬಾಬ್ ಕಲಸಿದ್ದಾರೆ, ಕಬಾಬೆಲ್ಲ ಹಾಕೊಳ್ಳೋದಕ್ಕೂ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಇದು ಒಂದು ನಲ್ವತ್ತು ಕೆ ಜಿ ಮಟನ್ನು ಸಾಂಬಾರು ಮಾಡ್ತಾ ಇರೋದು, ತುಂಬಾ ಚೆನ್ನಾಗಾಗಿತ್ತು. ಹಾಗೆ ಐಟಮ್ಸ್ ಎಲ್ಲ ಪಕ್ಕದಲ್ಲಿ ಜೋಡಿಸ್ಕೊಂಡ್ಬಿಟ್ಟಿದ್ದಾರೆ. ಭಟ್ರಿಗೆ ಏನೇನು ಐಟಮ್ಸ್ ಇದೆ ಅದನ್ನೆಲ್ಲ ಒಂದು ಟೇಬಲ್ ಹಾಕಿ ಹಾಕ್ಕೊಟ್ಬಿಟ್ಟಿದ್ದೀವಿ. ಅವ್ರು ಏನು ಬೇಕು ಅದನ್ನು ತಗೊಂಡು ಅಡುಗೆ ಮಾಡ್ಕೋಬೋದು. ಎಣ್ಣೆಯನ್ನು ಕಾಯೋದಕ್ಕೆ ಇಟ್ಟಿದ್ದಾರೆ ಕಬಾಬ್ ಹಾಕ್ಕೊಳ್ಳೋದಕ್ಕೆ. ಮತ್ತು ಇನ್ನೊಂದು ಡ್ರೈ ಥರ ಮಾಡ್ತಾರೆ, ಡ್ರೈ ಚಿಲ್ಲಿ ಚಿಕನ್ ಥರ ಮಾಡ್ತಾರೆ. ಆ ರೆಸಿಪಿನೂ ಸೇಮ್ ಗೋಬಿ ಥರನೇ ಇರುತ್ತೆ.
ಏನೆಲ್ಲ ಐಟಮ್ ಇದೆ ನೋಡಿ. ಸ್ಪ್ರೈಟ್ ಎಂತಕ್ಕಿದೆ ಅಂತ ಅಂದರೆ, ಸ್ಪ್ರೈಟು ಸ್ವಲ್ಪ ಮಟನ್ ಬೇಯಲಿಲ್ಲ ಅಂತಂದರೆ ಸ್ಪ್ರೈಟ್ ಹಾಕ್ತಾರೆ, ಸ್ವಲ್ಪ ಚೆನ್ನಾಗಿ ಬೇಯುತ್ತೆ. ಇದು ಡ್ರೈ ಗೋಬಿ. ಈ ರೀತಿ ಎಣ್ಣೆಲಿ ಕರೆದ್ಬಿಟ್ಟು ಇದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್ಮು ಎಲ್ಲ ಹಾಕಿ ಇದನ್ನು ಮತ್ತೆ ಫ್ರೈ ಥರ ಮಾಡ್ತಾರೆ ನೋಡಿ. ಇದನ್ನು ಎಣ್ಣೆಲಿ ಕರೆದಿಟ್ಕೊಂಡು ಮತ್ತೆ ಫ್ರೈ ಥರ ಮಾಡ್ತಾರೆ. ಗೊಜ್ಜು ರೆಡಿಯಾಗಿದೆ, ಬೋಟಿ ಗೊಜ್ಜು. ಕಡಲೆಕಾಳು ಬಟಾಣಿ ಎರಡು ಹಣ್ಣು ಹಾಕಿ ಬೋಟಿ ಗೊಜ್ಜು ಮಾಡಿರೋ ರೆಡಿಯಾಗಿದೆ ನೋಡಿ. ಕಬಾಬ್ ಕಲಸ ಆಗಿದೆ ಆಲ್ರೆಡಿ. ಅದಕ್ಕೆ ಕರ್ಬೇವಿನ ಸೊಪ್ಪೆಲ್ಲ ಹಾಕಿದ್ದಾರೆ. ಮಟನ್ ಸಾಂಬಾರು ಕೂಡ ರೆಡಿಯಾಗಿದೆ. ಮತ್ತು ಮೇಲ್ಗಡೆ ಇಷ್ಟು ಐಟಮ್ ಆಯಿತು. ಮತ್ತು ಕೆಳಗಡೆ ವೆಜ್ ಅಡುಗೆ ಕೂಡ ಮಾಡ್ತಿದ್ರು. ರಸಮ್ ಮಾಡ್ತಿದ್ದಾರೆ ನಮ್ಮ ಆಂಟಿ. ಅಂದರೆ ನಾನ್ ವೆಜ್ ತಿಂದಿದ್ದವರು ಕೂಡ ಬರ್ತಾರೆ, ಅವ್ರಿಗೆ ಹೋಳಿಗೆ, ಕಾಯಿ ಒಬ್ಬಟ್ಟು ಮಾಡ್ತಿದ್ದಾರೆ. ಕಾಯಿ ಒಬ್ಬಟ್ಟು, ಹೆಸರುಬೇಳೆ, ರಸಮ್ಮು ಮತ್ತು ಅನ್ನ, ಇಷ್ಟು ಐಟಮು ಮಾಡ್ತಿದ್ದಾರೆ. ಸ್ವಲ್ಪ ಮಟನ್ನ ಇಲ್ಲೂ ಕೂಡ ಮಾಡ್ತಾಯಿದ್ದಾರೆ. ಅಂದರೆ ಮೇಲ್ಗಡೆ ಸ್ವಲ್ಪ ಎತ್ಕೊಂಬಂದು ಇಲ್ಲೂ ಕೂಡ ಮಾಡ್ತಿದ್ದಾರೆ. ಹೆಸರುಬೇಳೆ ಕಲಸೋದಕ್ಕೆ ರೆಡಿ ಮಾಡಿಟ್ಟಿದ್ದಾರೆ. ಕ್ಯಾರೆಟ್ ಎಲ್ಲ ತುರಿದು ಇಟ್ಕೊಂಡಿದ್ದಾರೆ. ಇದ್ರ ಜೊತೆಗೆ ಕಾಯಿ ಒಬ್ಬಟ್ಟು ಮಾಡೋದಕ್ಕೆ ಕಾಯಿಂದ ಪಾಕ ಕೂಡ ತೆಗೆದಿಟ್ಟಿದ್ದಾರೆ. ಬೆಳಗ್ಗೆ ಮಾಡಿತ್ತು ಕಾಯಿ ಒಬ್ಬಟ್ಟು, ಬೇಗ ಪಾಕ ಎಲ್ಲ ಚೆನ್ನಾಗಿ ಬಂದಿದೆ, ಗಟ್ಟಿಯಾಗಲಿ ಅಂತ ಬಿಟ್ಟಿದ್ದಾರೆ. ಒಬ್ಬಿಟ್ಟಿಗೆ ಮಾಡೋದಕ್ಕೆ ಹೂಡನ್ನ ಕೂಡ ಕಲಸಿ, ಸಾರಿ ಗನ್ಕ ಕೂಡ ಕಲಸಿ ಇಟ್ಕೊಂಡಿದ್ದಾರೆ. ಈಗ ಡ್ರೈ ಚಿಕನ್ ಮಾಡಿದ್ದಾರೆ ಅಂತ ಹೇಳಿ ನೋಡಿ, ಸೇಮ್ ಗೋಬಿ ಥರನೇ ಆಗಿದೆ ಅದು. ತುಂಬಾ ಚೆನ್ನಾಗಿತ್ತು, ಸ್ಪೈಸಿಯಾಗಿ ತಿನ್ನೋದಕ್ಕಂತೂ. ಇದಕ್ಕೆ ಜಾಸ್ತಿ ಕಾರ್ನ್ಫ್ಲವರನ್ನ ಯೂಸ್ ಮಾಡ್ತಾರೆ. ಮತ್ತು ಕಬಾಬ್ ಮಾಡ್ತಾಯಿದ್ದಾರೆ ಈಗ. ಕಬಾಬನ್ನೆಲ್ಲ ಹಾಕ್ತಾಯಿದ್ದಾರೆ ಎಣ್ಣೆಗೆ. ಕಲರ್ಫುಲ್ಲಾಗಿ ಕಬಾಬು ಕೂಡ ತುಂಬಾ ಟೇಸ್ಟಾಗಿ ಬಂದಿತ್ತು. ಮತ್ತು ಕೆಳಗಡೆ ಮೇಲ್ಗಡೆ ಕೆಳಗಡೆ ಓಡೋದೇ ಓಡಾಡೋದೇ ಆಗೋಯ್ತು ಕೆಲಸ. ಮೇಲ್ಗಡೆ ಏನು ಕೆಲಸ ಇದೆ, ಕೆಳಗಡೆ ಏನು ಕೆಲಸ ಇದೆ, ಅದು ನೋಡೋದೇ ಆಗೋಯ್ತು. ಇಲ್ಲಿ ನಮ್ಮನೆ ನಮ್ಮ ನಾದಿನಿಯವರು ಒಬ್ಬಟ್ಟು ಮಾಡ್ತಾಯಿದ್ದಾರೆ, ಕಾಯಿ ಒಬ್ಬಟ್ಟು. ಕಾಯಿ ಒಬ್ಬಟ್ಟು ಮಾಡೋದ್ರಲ್ಲಿ ಎಕ್ಸ್ಪರ್ಟು, ತುಂಬ ಚೆನ್ನಾಗಿ ಕಾಯಿ ಒಬ್ಬಟ್ಟು ಮಾಡ್ತಾರೆ. ಇನ್ನು ಸ್ವಲ್ಪ ನಾ ಫುಲ್ಚರ್ ಇರ್ತಾರಲ್ಲ, ಅಂದರೆ ನಾನ್ ವೆಜ್ ತಿಂದಿದ್ದವ್ರು ಇರ್ತಾರಲ್ಲ, ಅಂಥವ್ರಿಗೆಲ್ಲನೂ ಯಾವ ಹಬ್ಬದಲ್ಲೂ ಅಷ್ಟೇ ವೆಜ್ಜು ನಾನ್ ವೆಜ್ ಎರಡು ಅಡುಗೆನೂ ಕೂಡ ಮಾಡಬೇಕು. ಕಾಯಿ ಒಬ್ಬಟ್ಟಂತೂ ತುಂಬಾ ಚೆನ್ನಾಗಿತ್ತು. ಹೇಳಬೇಕು ಅಂದರೆ ತಿನ್ನೋದಕ್ಕೆ ನಮಗೆ ಸಿಗಲಿಲ್ಲ, ಹಾಗೆ ಖಾಲಿ ಆಯಿತು ಎಲ್ಲನೂ ಕೂಡ. ತುಂಬಾ ಟೇಸ್ಟಾಗಿ ಮಾಡ್ತಾರೆ. ಯಾವ ರೀತಿ ಮಾಡ್ತಾರೆ ಅಂತ ನೋಡ್ಕೊಳ್ಳಿ. ಇದಕ್ಕೆ ಅರಿಶಿನ ಎಲ್ಲ ಹಾಕಲ್ಲ, ಮಾಮೂಲಿ ಬೇಳೆ ಒಬ್ಬಟ್ಟಿಗಾದರೆ ಅರಿಶಿನ ಹಾಕ್ತೀವಿ, ಈ ಒಬ್ಬಟ್ಟಿಗೆ ಅರಿಶಿನ ಹಾಕಲ್ಲ, ಹಾಗೆಯೇ ಕಲಸಿಕ್ಕೋದು. ಚೆನ್ನಾಗಿ ಹಸಿಟ್ಟು ಚೆನ್ನಾಗಿರಬೇಕು, ಅಂದರೆ ಮೈದಾ ಹಸಿಟ್ಟು ಒಳ್ಳೆ ಕ್ವಾಲಿಟಿ ಹಸಿಟ್ಟು ಹಾಕಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಅವ್ರು ಹೇಳ್ತಿದ್ರು ಇದು ಕ್ವಾಲಿಟಿ ಹಸಿಟ್ಟು, ಇದು ಚೆನ್ನಾಗಿರಲ್ಲ ಅಷ್ಟು, ಮೈದಾ ಹಸಿಟ್ಟು ಚೆನ್ನಾಗಿಲ್ಲ, ಚೆನ್ನಾಗಿದ್ದರೆ ಮೈದಾ ಹಸಿಟ್ಟು ಚೆನ್ನಾಗಿ ಬರುತ್ತೆ, ಅಷ್ಟು ಚೆನ್ನಾಗಿಲ್ಲ ಇದು ಅಂತ ಅವ್ರು ಹೇಳ್ತಿದ್ರು. ಇದಕ್ಕೆ ಚಿರೋಟಿ ರವೆ ಹಾಕಲ್ಲ, ನಾವು ಬೇಳೆ ಒಬ್ಬಟ್ಟಿಗೆ ಚಿರೋಟಿ ರವೆ ಹಾಕ್ತೀವಿ, ಇವರು ಇದಕ್ಕೆ ಚಿರೋಟಿ ರವೆ ಹಾಕಿಲ್ಲ. ಆದಷ್ಟು ಸ್ವಲ್ಪ ತೆಳ್ಳಗೆ ತಟ್ತಾ ಇಲ್ಲ, ಸ್ವಲ್ಪ ಗಟ್ಟಿಗೆ ತಟ್ತಾ ಇದ್ದಾರೆ, ಅಂದರೆ ಸ್ವಲ್ಪ ಮಂದ ಇರೋ ಥರ ತಟ್ತಾ ಇದ್ದಾರೆ. ನಾನು ಸ್ವಲ್ಪ ತೆಳ್ಳಗೆ ತಟ್ಟಿ ಆಂಟಿ, ಎಷ್ಟು ಮಂದ ಆಯಿತು ಅಂತಂದರೆ ಸ್ವಲ್ಪ ತೆಳ್ಳಗೆ ಮಾಡಿದ್ರು.
ಈಗ ತಟ್ಟಾಗಿದೆ, ಒಂದೊಂದೇ ಬೇಯಿಸ್ಕೊತಾರೆ. ಎಷ್ಟು ತೆಳ್ಳಗೆ ತಟ್ಟಿದ್ರೂ ತುಂಬ ಚೆನ್ನಾಗಿದೆ. ನೆಕ್ಸ್ಟು ಕೆಳಗಡೆ ಒಬ್ಬಟ್ಟು ಎಲ್ಲ ಅಡುಗೆನೂ ರೆಡಿ ಆಯಿತು. ನೆಕ್ಸ್ಟ್ ಮುದ್ದೆಗಿಟ್ಟಿದ್ರು ಮೇಲ್ಗಡೆ ಮುದ್ದೆನ ಕಟ್ಟೋದಕ್ಕೆ ಅಂತ ನಮ್ಮ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಮುಂದೆ ಎಷ್ಟು ಜನ ಹೋಗಿದ್ರು ಹಬ್ಬಕ್ಕೆ ಎಲ್ಲರೂ ಸೇರಿಕೊಂಡು ಕಟ್ತಾಯಿದ್ವಿ. ಅದ್ರ ಜೊತೆಗೆ ನಮ್ಮ ಆಂಟಿನೂ ಕಟ್ತಾಯಿದ್ರು, ನಮ್ಮ ಆಂಟಿಯವ್ರ ಅತ್ತೆ ಎಲ್ಲರೂ ಕಟ್ತಾಯಿದ್ದಾರೆ ಮುದ್ದೆನ. ಊಟಕ್ಕೆ ಕೂತಿರೋರು ಕೂತಿದ್ದಾರೆ, ಯಾಕಂದರೆ ಮಳೆ ಬರೋ ಆಗಿತ್ತು, ಆದ್ದರಿಂದ ನಾವು ಮುದ್ದೆ ಕಟ್ಕೊಡ್ತಾಯಿದ್ದೋ, ಅವ್ರು ಊಟಕ್ಕೆ ಕೊಡ್ತಾಯಿದ್ರು. ಮಳೆ ಗಾಳಿ ತುಂಬಾ ಜಾಸ್ತಿ ಆಗಿತ್ತು ಅವತ್ತಂತೂ. ಆದರೆ ಏನು ನಮ್ಮ ಅದೃಷ್ಟ ಮಳೆ ಬಂದಿಲ್ಲ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಅದ್ರ ಜೊತೆಗೆ ಈ ರೀತಿ ನಾನ್ ವೆಜ್ ಊಟದ ಅಡುಗೆ ಎಲ್ಲನೂ ತುಂಬ ಚೆನ್ನಾಗಿತ್ತು. ಎಲ್ಲ ಊಟ ಎಲ್ಲ ಆದಮೇಲೆ ಬಂದು ನೆಂಟ್ರುಗಳ್ದೆಲ್ಲ ಊಟ ಆದಮೇಲೆ ನಾವು ಕೂಡ ಊಟ ಮಾಡಿದ್ವಿ. ಹಾಗೆ ಸಂಜೆ ಸ್ವಲ್ಪ ಸ್ನ್ಯಾಕ್ಸ್ ತಂದಿದ್ದರು, ಮಕ್ಳುಗಳೆಲ್ಲ ಇದ್ರಲ್ವ, ಅದರಿಂದ ಅವ್ರಿಗೆಲ್ಲನೂ ಪಾನಿಪುರಿ ಮಸಾಲೆ ಎಲ್ಲ ತಂದಿದ್ದರು. ಪಾನಿಪುರಿ ಮಸಾಲೆ ಎಲ್ಲ ತಿಂದು ತುಂಬಾ ಚೆನ್ನಾಗಿತ್ತು. ತ್ಯಾಮ್ಗೋಟ್ಲಿಂದ ತಂದಿದ್ದು ಇದು ಪಾನಿಪುರಿ, ತುಂಬಾ ಟೇಸ್ಟಿಯಾಗಿತ್ತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಲಾಗು. ಯಾರಿಗೆಲ್ಲ ಈ ಲಾಗ್ ಇಷ್ಟ ಆಯಿತು ಎಲ್ಲರೂ ಒಂದೊಂದು ಲೈಕ್ ಮಾಡಿ, ಹಾಗೆ ಒಂದೊಂದು ಕಮೆಂಟ್ ಮಾಡಿ, ಹಾಗೆ ಎಲ್ಲರೂ ಕೂಡ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದಾರೆ ಎಲ್ಲರೂ ಕೂಡ ಧನ್ಯವಾದಗಳು. ನಿಮ್ಮ ಕಡೆ ಹಬ್ಬಗಳಲ್ಲಿ ಯಾವ ರೀತಿ ಹಬ್ಬಗಳು ಮಾಡ್ತೀರಾ ಅಂತ ಅನ್ನೋದ ಒಂದು ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ video. Bye, thank you. Video ನೋಡಿದ್ದಕ್ಕಾಗಿ ಧನ್ಯವಾದಗಳು ನಿಮಗೆ.